ಹೌದು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರತಕ್ಕಂತ
ಹೌದು ಹೌದಪ್ಪ.
ಪಂಚಮುಖದ ಪರಮೇಶ್ವರನ ನನ್ನ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತ
ಆದಿಶಕ್ತಿ ಜಗನ್ಮಾತೆ ಚಂಡಿ ಚಾಮುಂಡೇಶ್ವರಿ ಪಾರ್ವತಿ ದೇವಿ ಪಾದಕ್ಕೆ ಭಕ್ತಿಯಿಂದ ವಂದನೆಗಳನ್ನು ಸಲ್ಲಿಸುತ್ತಾ
ಹೌದು. ಸಲ್ಲಿಸುತ್ತ
ಪಾರ್ವತಿ ದೇವಿ ಪ್ರೇಮದ ಪುತ್ರನಾಗಿರ್ತಕ್ಕಂಥ ವಿಘ್ನೇಶ್ವರನನ್ನ ಸಂಧಿ ಸಂಧಿಗೆ ವಂದಿಸುತ್ತಾ
ಇವ್ರ್ಯಾರಪ್ಪ? ವಂದಿಸುತ್ತ
ಯಾವ ಕೊಲ್ಲಿಯಪಾಕಿಯ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಜಗ ಸಂಚಾರವನ್ನು ಮಾಡಿ ಜಗದ್ಗುರು ಎಂದು ನಾಮವನ್ನು ಪಡೆದಿರ್ತಕ್ಕಂಥ ರೇವಣಸಿದ್ದೇಶ್ವರ ಕರ್ತೃತಿಗೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾವತ್ತೂ ರೇವಣಸಿದ್ದೇಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಇವತ್ತಿನ ವಿಜಯಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ ಸುಕ್ಷೇತ್ರ ಶಿರಾಡೋಣ ಗ್ರಾಮದಲ್ಲಿ ಹಿಂಬಾಗಿ ವಾಸವನ್ನಾಗಿರ್ತಕ್ಕಂಥ ಜಗದ್ಗುರು ಎಂದು ನಾಮವನ್ನು ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ವೀರದೇವರ ಕರ್ತೃತಿಗೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾವತ್ತೂ ಬೀರದೇವರಿಗೆ ಆತ್ಮ ಶಿಷ್ಯನಾಗಿರ್ತಕ್ಕಂಥ ಇವತ್ತಿನ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾರ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದಲ್ಲಿ ಹಾಲಿಯೊಳದಲ್ಲಿ ವಾಸವನ್ನು ಮಾಡಿ ಸಾಕ್ಷಾತ್ ಪರಶುವಿನಿಂದ ಧರಣಿ ಮಂಡಲಕ್ಕೆ ಇಳಿಸಿ ಸಾರನ್ನು ಪಡೆದಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರ ಕರ್ತೃಗೆ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಮಾಳಿಂಗರಾಗಿ ನಾಲ್ಕು ಮಂದಿ ಮಕ್ಕಳು ಬೀರೋಣ.
ಬಂದು ಯಾರಿಪ್ಪ ಇವರು? ಸಲ್ಲಿಸುತ್ತ ಇವ್ರ್ಯಾರಪ್ಪ? ಹೌದಾ? ಯಾರಪ್ಪ ನನ್ನಪ್ಪ? ಹೌದಾ? ಸಲ್ಲಿಸುತ್ತ ಇವ್ರ್ಯಾರಿಪ್ಪ? ಹೌದು. ಮಾಡಿ ಇಳಿಸಿ ಇಳಿಸಿ ಯಾರಿಪ್ಪ? ಸಲ್ಲಿಸುತ್ತ ಯಾರ್ಯಾರಿಪ್ಪ ಇವರು?
ಯಬ್ರಾಯ, ಬೀರ್ ಮುತ್ತೆ, ಕಲ್ಮುತ್ತೆ, ಸ್ವಾಮುತ್ತೆ ಇದ್ರು ಕೂಡ ಇನ್ನೊಬ್ಬ ಸಾಕಿದ ಮಗ ಯಾರು ಅಂತ ಕೇಳಿದ್ರ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಈ ಗ್ರಾಮದ ತಂದೆ ಅಂಕಣಗಳ ತಾಯಿ ಶಿವಲಿಂಗಮ್ಮನ ಉದರದಲ್ಲಿ ಜನಿಸಿ ಗಣಾರಸಿಂದಿಗೆ ಅಡವಿಯಲ್ಲಿ ಪವಾಡನ್ನು ಮಾಡಿ ಪವಾಡ ಪುರುಷ ಅನಿಸಿಕೊಂಡು ಎಚ್ಚರಿಕೆ ಗ್ರಾಮದಲ್ಲಿ ಹೋಗಿ ವಾಸವಾಗಿರ್ತಕ್ಕಂಥ ನನ್ನಪ್ಪ ಬುಳ್ಳಾಣ ಸಿದ್ದೇಶ್ವರ ಕರ್ತೃತಿಗೆ ಸಂಧಿ ಸಂಧಿಗೆ ವಂದಿಸುತ್ತಾ ಯಾವ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ
ಎದ್ರು ಕೂಡ ಯಾರಿಪ್ಪ? ಹೌದ್. ಹೌದು ಹೌದು. ಜನಸಿ ಅನಿಸಿಕೊಂಡು ಯಾರಪ್ಪ ಇವರು? ವಂದಿಸುತ್ತ ಯಾರಿಪ್ಪ ನನ್ನ ಆದಿಶಕ್ತಿ?
ಚಿಂಚನ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ನನ್ನವ್ವ ಯಾವ ಅಕ್ಕನ ಮಾಯಕನ ಕರ್ತೃತಿಯ ಸಂಘದ ಪರವಾಗಿ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾಕಂತ ಕೇಳಿದ್ರೆ ಬೀರೋಣ, ವಿಜಯಪುರ ಜಿಲ್ಲೆಯ ಇಂಡಿಯ ತಾಲೂಕಿನ ಸುಕ್ಷೇತ್ರ ಚೆನ್ನಳ್ಳಿ ಗ್ರಾಮದ ಒಂದು ಪುಣ್ಯ ಭೂಮಿಯಲ್ಲಿ ಒಂದು ವಾಸವನ್ನು ಮಾಡಿರ್ತಕ್ಕಂಥ ನನ್ನಪ್ಪ ಜನವರಿ ಸಿದ್ದೇಶ್ವರ ಕರ್ತೃತಿಗೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅದೇ ಯಾವ ವಿಜಯಪುರ ಜಿಲ್ಲೆ ಇಂಡಿಯ ತಾಲೂಕಿನ ಸುಕ್ಷೇತ್ರ ಬನ್ನಟ್ಟಿ ಗ್ರಾಮದ ಹಳ್ಳದ ದಡಿಯಲ್ಲಿ ನಿಮಗೆ ವಾಸವಾಗಿರ್ತಕ್ಕಂಥ ನನ್ನವ್ವ ಆದಿಶಕ್ತಿ ಲಕ್ಷ್ಮೀ ಲಾಯಿಂಗಲ ಕರ್ತೃತಿಯ ಸಂಘದ ಪರವಾಗಿ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾವತ್ತೂ ವಿಜಯಪುರ ಜಿಲ್ಲೆಯ ಇಂಡಿಯ ತಾಲೂಕಿನ ಸುಕ್ಷೇತ್ರ ಸಾತ್ಪುರ ಗ್ರಾಮದಲ್ಲಿ ನಿಮಗೆ ವಾಸವಾಗಿರ್ತಕ್ಕಂಥ ನನ್ನವ್ವ ಆದಿಶಕ್ತಿ
ಯಾರಪ್ಪ? ಸಲ್ಲಿಸುತ್ತ ಯಾಕ್ರಿಪ್ಪ? ಹೌದಾ? ಯಾರಪ್ಪ ಇವರು? ಸಲ್ಲಿಸುತ್ತ ಹೌದಾ? ಯಾರಿಪ್ಪ ಇವರು? ಸಲ್ಲಿಸುತ್ತ ಹೌದಾ? ಯಾರಿಪ್ಪ?
ಯಾವ ತೋಟದ ತಾಯಿ ಕರ್ತೃತಿಗೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾವತ್ತು
ಸಲ್ಲಿಸುತ್ತ ಹೌದು.
ಯಾವತ್ತು ಇಲ್ಲಿ ಈ ಸಾತಪುರ ಗ್ರಾಮದಲ್ಲಿ ಹಿಂಬಾಗಿ ವಾಸವನ್ನು ಎದಿರ್ತಕ್ಕಂತ ತೋಟ ತಾಯಿ ಹಾಗೂ ಸಾತ್ಲಿಂಗೇಶ್ವರ ಕರ್ತೃತಿಗೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಒಂದು ಅಡವಿಯಲ್ಲಿ ಈ ತಾಯಿ ಗುಡಿಯನ್ನ ಕಟ್ಟಿ ಪ್ರತಿ ವರ್ಷ ಜಾತ್ರೆಯನ್ನು ಹಮ್ಮಿಕೊಂಡು ಈ ತಾಯಿ ಜಾತ್ರೆಗೋಸ್ಕರವಾಗಿ ಇಲ್ಲಿ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಇಲ್ಲಿ ಎರಡೂರು ಪಲ್ಲಕ್ಕಿಯನ್ನು ಬರಮಾಡಿಕೊಂಡಾರ.
ಹೌದಾ? ಹೌದು. ಹೌದು. ಸಲ್ಲಿಸುತ್ತ, ಹೌದಾ? ಕಟ್ಟಿ ಹಮ್ಮಿಕೊಂಡು ಏನ್ ಮಾಡ್ಯಾರಪ್ಪ ಇಲ್ಲಿ? ಯಾವ ಪಲ್ಲಕ್ಕಿ?
ಯಾವ ಇದೇ ಗಂಗ್ಲಿಂಗ ಮುತ್ಯ ಹಾಗೂ ಸಿದ್ಧಲಿಂಗ ಮುತ್ಯನ ಪಲ್ಲಕ್ಕಿ ಇಲ್ಲಿ ಗದ್ದಿಗೆ ಮಗ ಆಶಂದ್ರಿಗಿರ್ತಕ್ಕಂತ ಎಲ್ಲಾ ಸಿದ್ಧರಿಗೆ ಕೂಡ ಗುರುನಾಥ ಸಂಘದ ಪರವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಆ ಈರ ಮುತ್ತಪ್ಪನ ಕರ್ತೃ ಸಂಘದ ಪರವಾಗಿ ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸಿ, ಅದಕ್ಕೆ ಯಾಕಂತ ಕೇಳಿದ್ರೆ ಬೀರೋಣ, ಈ ತಾಯಿ ಜಾತ್ರೆಯನ್ನು ಹಮ್ಮಿಕೊಂಡು ಎರಡೂರು ಪಲ್ಲಕ್ಕಿಯನ್ನು ಬರಮಾಡಿಕೊಂಡು ಇಲ್ಲಿ ತಾಯಿ ಜಾತ್ರೆಗೋಸ್ಕರವಾಗಿ ಸಂತಾನ ಪ್ರಸಾದನ ಮಾಡಿ ಈ ಒಡ್ಡಿ ಒಳಗೆ ಸತ್ಯಶಿವನುಡಿ ಕೇಳಗೋಸ್ಕರವಾಗಿ ಒಳ್ಳೆ ಪ್ರೇಮನ್ನು ಇಟ್ಟುಕೊಂಡು ಇವತ್ತಿನ ರಾತ್ರಿ ಆ ಶಿವನುಡಿ ಕೇಳಗೋಸ್ಕರವಾಗಿ ಸಂಘಗಳನ್ನು ಇಲ್ಲಿ ಕೂಡಿಸಿ ಇಲ್ಲಿ ಕಾರ್ಯಕ್ರಮಕ್ಕೆ ಕೇಳಕೊತಿರಲ್ಲ ಯಾರಪ್ಪ ಅಂತ ಕೇಳಿದ್ರ, ಅಣ್ಣ ಬಸವಣ್ಣವರ ಸ್ವರೂಪದಲ್ಲಿ ಕೂಡಿರ್ತಕ್ಕಂತ ನನ್ನ ಅಣ್ಣ ತಮ್ಮಂದ್ರಲ್ಲಿ ನಮಸ್ಕರಿಸಿ, ಅಕ್ಕಮಾದೇವಿ ಸ್ವರೂಪದಲ್ಲಿ ಕೂಡಿರ್ತಕ್ಕಂತ ನನ್ನ ಅಕ್ಕ ತಂಗಿಯಂದ್ರಲ್ಲಿ ನಮಸ್ಕರಿಸಿ, ಪಾರ್ವತಿ ಪರಮೇಶ್ವರ ಸ್ವರೂಪದಲ್ಲಿ ಕೂಡಿರ್ತಕ್ಕಂತ ನನ್ನ ತಾಯಿ ವರ್ಗಕ್ಕೂ ತಂದೆ ವರ್ಗಕ್ಕೂ ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸಿ, ಈ ಡೊಳ್ಳಿನ ಪದ್ಯಗಳನ್ನ ಕೇಳಕ್ಕೆ ನೆರಾಳಿ ಗ್ರಾಮದಿಂದ ಆಗಮಿಸಿರ್ತಕ್ಕಂತ ಕಲಾ ಪ್ರೇಮಗಳಲ್ಲಿ, ಕಲಾ ರಸಿಕರಲ್ಲಿ, ವೇದ ಪಂಡಿತರಲ್ಲಿ, ಪುರಾಣ ಪಂಡಿತರಲ್ಲಿ, ಜ್ಞಾನ ಪಂಡಿತರಲ್ಲಿ, ಗುರು ಹಿರಿಯರಲ್ಲಿ,
ಸಲ್ಲಿಸುತ್ತ, ಹೌದು. ಸಲ್ಲಿಸಿ. ಯಾಕ್ರಿಪ್ಪ? ಹೌದು. ಹಾ. ಮಾಡಿ ಇಟ್ಟುಕೊಂಡು ಕೂಡಿಸಿ ಹಾ. ಹೌದಪ್ಪ. ನಮಸ್ಕರಿಸಿ, ನಮಸ್ಕರಿಸಿ, ಸಲ್ಲಿಸಿ, ಹೌದಾ? ಹೌದು. ಮೇಲಾಗಿ ನಮ್ಮ ಯೂಟ್ಯೂಬ್ ಚಾನಲ್,
ಆ ಯೂಟ್ಯೂಬ್ ಚಾನೆಲ್ ಮಾಲೀಕರಾಗಿರ್ತಕ್ಕಂತ ಅನೇಕ ಎಲ್ಲಾದ ಯೂಟ್ಯೂಬ್ ಚಾನೆಲ್ಗೆ ಕೂಡ ಕನ್ನಡ ಸಂಘದ ಪರವಾಗಿ ಒಮ್ಮೆ ಮತ್ತೊಮ್ಮೆ ಮೊದಲೊಮ್ಮೆ ಸಂಘದ ಪರವಾಗಿ ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸಿ, ಈ ಬಟ್ಟೆ ಟನೂರ್ನಿಂದ ಬಹಳ ಜಡ ಆಗ್ತದ.
ಹೌದು. ಹೌದು ಹೌದು. ಸಲ್ಲಿಸಿ. ಹಾ ಹಾ.
ಬಟ್ಟೆ ಇಲ್ಲಾರೆ ತೋಟದಾಗ ಅಂದೇವ ಅಂದ್ರೆ ಹೊತ್ತು ಹೋಗ್ಬಿಡ್ತೈತಿ.
ಹೌದು ಹೌದಪ್ಪ.
ಅದಕ್ಕ ನಾವು ಜಗತ್ತಿನಲ್ಲಿ, ನಾಡಿನಲ್ಲಿ, ಕರ್ನಾಟಕ, ಮಹಾರಾಷ್ಟ್ರದೊಳಗೆ ಡೊಳ್ಳಿನ ಪದವನ್ನ ಮೂಲೆ ಮೂಲೆಗೆ ಬೆಳೆಸದವರು ಯಾರು ಅಂತ ಕೇಳಿದ್ರ ಯೂಟ್ಯೂಬ್ ಚಾನೆಲ್ ಅವರು.
ಯಾರಿಪ್ಪ? ಹೌದು.
ಅಂತವ್ರು ಕೂಡ ಇವತ್ತಿನ ದಿವಸ ಇಲ್ಲಿ ಬಂದಿರಲ್ಲ, ಇದು ನಮಗೆ ಬಹಳ ಸಂತೋಷ ಅನಿಸ್ತೈತಿ.
ಹೌದು ಹೌದಪ್ಪ.
ಯಾಕಂತ ಕೇಳಿದ್ರೆ ನಿಮ್ಮ ಪುಣ್ಯದಿಂದ ನಾವು ಪುರುಸತ್ತಿಗೆಲ್ಲಾರೆ ತಿರುಗಾಡೋದು ಕಾರ್ಯಕ್ರಮಕ್ಕೆ ಅದು ನಿಮ್ಮ ಪುಣ್ಯ. ಎರಡನೇ ದೇವರ ತಂದ್ರೆ ನೀವು ಇದ್ದಾಗ
ಹಾ ಹಾ. ಯೂಟ್ಯೂಬ್ ಚಾನಲ್ ಸೇರಿ ಹೋಗಿಲ್ಲ.
ಎಲ್ಲರಿಗೆ ವಂದನೆಗಳನ್ನು ಸಲ್ಲಿಸಿ, ಇಲ್ಲಿ ಹೆಂಗಂತ ಕೇಳಿದ್ರೆ ಬಿಡೋಣ, ಇವತ್ತಿನ ದಿವಸ ನಾವು ಹಾಡುವಂತ ಹಾಡಿನಲ್ಲಿ, ಭಾಷಾಡುವಂತ ವಾದ್ಯದಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಭಾಷೆ ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ
ಸಲ್ಲಿಸಿ. ಹೆಂಗ್ರಿಪ್ಪ? ಅನೇಕ ಹಾಲು ಮತ್ತು ವಿಷಯಗಳು ಎತ್ತಿ ಮಾತಾಡಿದ್ರಲ್ಲಿ ಆಗಲಿ
ಸೂರಿನಲ್ಲಿ ಲೋಪದೋಷಗಳನ್ನು ಆಗುವ ಸಾಧ್ಯತೆ ಐತಿ.
ಹಾಗೆ ಆಗ್ತಪ್ಪ.
ನಮ್ಮದು ಸ್ವದ ಸಾಧನ ಒಂದು ತಿಂಗಳಾಯ್ತು ಕಾರ್ಯಕ್ರಮ ಎಲ್ಲಿ ಇಲ್ಲ.
ಇಲ್ಲಪ್ಪ ಇಲ್ಲ.
ಏನು ಮಳೆ ಬಿಟ್ಟು ಒಂದು ವಾರ ಆಗ್ಯದ ನೋಡು.
ಹಾ.
ಈ ಮಳೆ ಬಿಟ್ಟು ಒಂದು ವಾರಿನ ಸಲುವಾಗಿ ಈಗ ನಮಗಂತೂ 8 ದಿನ ಆಯ್ತು.
ಹೌದಾ?
ಒಟ್ಟು ಯಾಕೆ ಹುಲ್ಲ ಇಲ್ಲ ಅಂತ ಕೇಳಿದ್ರ, ಹೊಲದಾಗ ಹುಲ್ಲು ಬಹಳ ಹತ್ಯಾದ.
ಯಾಕ್ರಿಪ್ಪ? ಆ ಮಳೆ ಹತ್ತಿ.
ಮಳೆ ಹತ್ಯದ, ಟಮ್ ಟಮ್ ತಗೊಂಡ್ ಹೋಗೋದು, ಅವ್ರ ಹಿಂದೆ ಹುಲ್ಲು ಬೆಳೆದಕ್ಕಾಗಿ ನಮ್ಮ ಸೂರ್ ಹೆಚ್ಚು ಕಮ್ಮಿ ಆಗೈತಿ.
ಹಾಗೆ ಆಗ್ತಪ್ಪ.
ಇವತ್ತಿನ ಹಿಡ್ಕೊಂಡು ಬರ್ನಾರ್ದ ಒಂದ್ ಚಾಲು ಐತಂದ್ರ 9ನೇ ತಿಂಗಳ ತನ ಎಲ್ಲ ನಿಮ್ಮ ಆಶೀರ್ವಾದದಿಂದ ನಡೆದೈತಿ.
ಮುಂದಿನ ಹಾ, ಏಕೆ? ಹೌದು.
ಇಲ್ಲಿ ಹೆಂಗ್ ಆಗೈತಿ, ಏನೇನ್ ಆಗೈತಿ ಅನ್ನುವಂಥದ್ದು ನೀವು ಬಹಳ ಗವಳಿ ಮಾಡೋದ್ರಿಂದ ಮೈಕಿನಾಗ ನನಗೇನೋ ಸರಿ ಕೇಳಿಸಿಲ್ಲ.
ಹೌದು. ಹೌದು ಹೌದು.
ಇರ್ಲಿ, ನಂದಿದು ಸುರುವಿನ ಸಂದದ.
ಹೌದು. ಹಾ.
ನಾ ಬಹಳ ತನ ಮಾತಾಡವಲ್ಲ, ಮಾತಾಡಿ ಬಿಟ್ರೆ 2 ತಾಸು ಮಾತಾಡ ಅದಕ್ಕಿರ್ಲಿ.
ಬಿಡವಲ್ಲ.
ಬಹಳ ಮಾತಾಡಾರೆ ನಾಲ್ಕು ನೋಡಿ ಕೇಲಿಯನ್ನ ಹಾಡಿ ಯಥಾ ಪ್ರಕಾರ ಅವರಿಗೆ ಪಾಳಿ ಕೊಟ್ಟು ಬಿಡೋಣ.
ಹಾಡಿ
ಮುಂದೆ ಯಾವ ರೀತಿಯಾಗಿ ಅವ್ರು ಬರ್ತಾರ ನೋಡು, ಆ ರೀತಿಯಾಗಿ ಹೋಗ್ತೇವೆ ಅಂತ ಮಾತನ್ನ ಈ ದೈವಕ್ಕೆ ಭರವಸೆಯನ್ನು ಕೊಟ್ಟು ಆಧಾರ್ ಕಾರ್ಡ್ ತಗೊಂಡು ನಾವು ಇಲ್ಲಿ ಹಾಡಿಕೆಗೆ ಬಂದೇವೆ ತಿಳ್ಕೊಂಡು, ಮುಂದೆ ನಾವು ಹೆಂಗ್ ಹೋಗ್ತಾರೆ ಹಂಗ ಎಲ್ಲ ರೆಡಿ ತಿಳ್ಕೊಂಡು ನಾಲ್ಕು ನೋಡಿ ಖ್ಯಾಲಿ ಹಾಡಿ ಅವ್ರಿಗೆ ಪಾಳಿ ಕೊಡದೈತಿ.
ಹಾ. ಕೊಟ್ಟು ಹಾ, ತಿಳ್ಕೊಂಡು ಹೌದು. ಹಾ, ಆಧಾರ್ ಕಾರ್ಡ್ ಮಾತ್ರ ತಂದಿರಿ ಇಲ್ಲಿ ನೀವು.
ನಮ್ಮ ಮಕ್ಕಳ ಆಧಾರ್ ಕಾರ್ಡ್ ಮಾಡಿಸ್ಕಿಸಿಂದ್ರ ಅವೆಲ್ಲ ಡಾಕ್ಯುಮೆಂಟ್ಸ್ ಇದು ಮಾಡಿ ಶಾಲೆಗೆ ಹಚ್ಚಿರ್ತೇವೆ. ಖರೆ ನಮ್ಮದು ವಯಸ್ಸು ತೆಗೆದಂದ್ರೆ ನಾವು ಬಿಟ್ಟು ಬಿಡ್ತೇವೆ, ಬಿಟ್ಟು ಬರ್ಲಕ್ ಸಾಧ್ಯ ಇಲ್ಲ.
ಹಾ ಹಾ, ಆಧಾರ್ ಅದ
ಎಲ್ಲರಿಗೆ ಹೆಣ್ಮಕ್ಳಿಗೆ ಮೊದಲ ಆಧಾರ್ ಕಾರ್ಡ್ ಬೇಕೇ ಐತಿ.
ಹೌದೌದಪ್ಪ.
ನಾವು ಊರ್ ಬಿಟ್ಟೆ ಅಂದ್ರೆ ನಮ್ಗ ಬೇಕಾಗ್ತದ.
ಹಾ, ಆಧಾರ್ ಕಾರ್ಡ್.
ನೀ ಯಾವ ಊರವ ಏನೈತೆ ಅಂತ ಬೇಕಾದ್ರೆ ಕೇಳುತ್ತ.
ಹಾ,
ಅದಕ್ಕೆ ಎಲ್ಲರೂ ಆಧಾರ್ ಕಾರ್ಡ್ ಇಟ್ಕೊಂಡೇ ಬಂದಿರ್ತಾರೆ. ಯಾವನು ಅತ್ತ ಆಧಾರ್ ಕಾರ್ಡ್ ಬಿಟ್ಟು ಬರಲ್ಲ, ಹೌದಿಲ್ಲ?
ಬರೋದಿಲ್ಲಪ್ಪ, ಬರೋದಿಲ್ಲ. ಹೌದು.
ನೀವು ದೇವದವ್ರ ಅಪ್ಪಣೆ ಕೊಟ್ರಂದ್ರ ಮುಂದೆ ನೀವು ಹೆಂಗ್ ಕೊಡ್ತೀರಿ ಹಂಗೈತಿ.
ಹಾ,
ನಾ ಸುರುವಿನ ಸಂಧಿ ಎಲ್ಲಿ ಯಾರಿಗೆ ಕೆಣಕಂಗಿಲ್ಲ, ಯಾರಿಗೆ ದುಡ್ಡಿನ ಜನವಲ್ಲ, ಎರಡನೇ ಸಂಧಿಗೆ ಬಿಟ್ಟು ನಾವಲ್ಲ.
ಅದ. ಹಾ ಹಾ ಹಾ
ಆಧಾರ್ ಕಾರ್ಡ್ ಇರ್ತಾರೆ ನಾವು.
ಹಾ
ಆಧಾರ್ ಕಾರ್ಡ್ ಬ್ಯಾಡ ತಮ್ಮ, ಸ್ವಾಮಿ ಹೆಸರ ಮ್ಯಾಗ ಹೊಂಡ್ರತ್ತ ಹಂಗ ಹೊಂಡವ್ರು.
ಹಾ
ಇದು ಹಿಂಗ ತೋರಿಸಂದ್ರು ರೆಡಿನೇ, ಹೆಸರು ಹೇಳಂದ್ರು ರೆಡಿನೇ, ಆಧಾರ್ ಕಾರ್ಡ್ ಮ್ಯಾಗ ರೆಡಿ ಅಂದ್ರು ರೆಡಿನೇ.
ಹಾ, ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್.
ನಾವು ಅದ್ರ ಸಲುವಾಗಿ ನಾವು ಊರು ಬರ್ಬೇಕಾದ್ರೆ ಯಾರು ಹಂಗ ಈಸಿ ಬರುದಿಲ್ಲ.
ಹೌದು.
ಅದಕ್ಕಿರ್ಲಿ ಮುಂದೆ ಅವ್ರು ಹೆಂಗ್ ಬರ್ತಾರ ಆ ರೀತಿಯಾಗಿ ಹೋಗ್ತೇವೆ ಅಂತ ದೈವಕ್ಕೆ ಮಾತನ್ನ ಹೇಳಿ ನಾಲ್ಕು ನುಡಿ ಖ್ಯಾಲಿಯನ್ನ ಹಾಡಿ ಯಥಾ ಪ್ರಕಾರ ಎತ್ತಿ ಅವ್ರಿಗೆ ಪಾಳಿ ಕೊಟ್ಟು ಬಿಡು.
ಏ ಹೌದು ಹೌದು ಹೌದು, ಕೊಟ್ಟು ಬಿಡ್ರಲ್ಲ.